ಎಲ್ಲ ಯುವ ಮಿತ್ರರಿಗೂ ಇವತ್ತಿನ yuvavani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾಳೆ ನಿಮ್ಮದೇ ದಿವಸ, ಅಂತಾರಾಷ್ಟ್ರೀಯ ಯುವ ದಿನ. ಈ ದಿನದ ಶುಭಾಶಯಗಳನ್ನು ಹೇಳ್ತಾ ನಾವಿವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಯುವಜನತೆ ಜೀವನದಲ್ಲಿ ಯಶಸ್ವಿಯಾಗೋದಕ್ಕೆ ಮತ್ತು ಫಲಿತಾಂಶಗಳನ್ನು ಸಾಧಿಸೋದಕ್ಕೆ ಮೂರು ಪ್ರಬಲ ಶಕ್ತಿಗಳನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಅವು ಆಸೆ, ನಂಬಿಕೆ ಮತ್ತು ನಿರೀಕ್ಷೆ. ಇವು ಜೀವನದಲ್ಲಿ ಯಶಸ್ವಿ ಮೆಟ್ಟಿಲನ್ನು ಹತ್ತೋದಕ್ಕೆ ದಾರಿ ದೀಪ ಆಗತ್ತೆ ಅನ್ನೋದರಲ್ಲಿ ಸಂಶಯನೇ ಇಲ್ಲ. ಇವತ್ತು ನಮ್ಮ yuvavani ಕಾರ್ಯಕ್ರಮದಲ್ಲಿ ಸನ್ಶೈನ್ ಅಕಾಡೆಮಿಯ ಶ್ವೇತಾ ಎಂ ಜಿ ಅವರು ಸಂಸ್ಥಾಪಕಿ ಮತ್ತು ನಿರ್ದೇಶಕಿ, ಹಾಗೆ ಇಲ್ಲಿಯ ವಿದ್ಯಾರ್ಥಿನಿಯರಾದಂಥ Gayathri N, Kriti S R, C Priyanka ಮತ್ತು ರಮ್ಯಾ ಟಿ ಎಸ್ ಇವರು ಸ್ಟುಡಿಯೋದಲ್ಲಿದ್ದಾರೆ. ಈ ದಿವಸ ದೇಶದಿಂದ ಯುವಜನರ ನಿರೀಕ್ಷೆ ಹಾಗೂ ದೇಶಕ್ಕೆ ಯುವಜನರ ಕೊಡುಗೆ ಈ ವಿಷಯವಾಗಿ ವಿಚಾರ ಸಂಕಿರಣವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇವರೆಲ್ಲರ ಪರಿಚಯ ಮಾಡ್ಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡೋಣ.
ಯುವಕರು ದೇಶದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಅವರ ಶಕ್ತಿ, ಉತ್ಸಾಹ ಮತ್ತು ಹೊಸ ಆಲೋಚನೆಗಳು ಸಮಾಜದ ಅಭಿವೃದ್ಧಿಗೆ ಅವಶ್ಯಕವಾಗಿದೆ. ನಮ್ಮ ದೇಶ ಡೆವಲಪಿಂಗ್ ಇಂದ ಡೆವಲಪ್ಡ್ ಅತ್ತ ಸಾಗುತ್ತಿದೆ. ಇದಕ್ಕೆ ಕಾರಣ ಶಿಕ್ಷಣ, ತಂತ್ರಜ್ಞಾನ ಮತ್ತು ಕೌಶಲ್ಯ ಅಭಿವೃದ್ಧಿ. ಇವೆಲ್ಲವನ್ನು ಬಳಸಿಕೊಂಡು ನಮ್ಮ ಸಮಾಜ ಅಭಿವೃದ್ಧಿಯ ಕಡೆಗೆ ಸಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ದಿನ ಮೂರು ಕ್ಷೇತ್ರಗಳ ಅನ್ವೇಷಣೆಯಲ್ಲಿ ಚರ್ಚೆಯನ್ನು ಪ್ರಾರಂಭಿಸೋಣ. ಕೃಷಿ, ಸ್ವಯಂ ಉದ್ಯೋಗ, ಸ್ಪೇಸ್. ರೈತನು ಬೆಳೆದರೆ ದೇಶ ಬೆಳೆಯುತ್ತದೆ ಎಂಬ ಮಾತು ಎಷ್ಟು ನಿಜವಲ್ಲ? ಕೃಷಿಯು ನಮ್ಮ ದೇಶದ ಆರ್ಥಿಕತೆಯ ಪ್ರಮುಖ ಅಂಶವಾಗಿದೆ. ಭಾರತ ಜನಸಂಖ್ಯೆಯ ಬಹು ಬಹುಮತವು ಕೃಷಿಯ ಮೇಲೆ ಅವಲಂಬಿತವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ ಕೃಷಿಯತ್ತ ಹೆಚ್ಚು ಒಲವನ್ನು ತೋರಿಸುತ್ತಿಲ್ಲ. ಇದರ ಬಗ್ಗೆ ನಮ್ಮ ವಿದ್ಯಾರ್ಥಿನ ಅಭಿಪ್ರಾಯವನ್ನು ತಿಳಿದುಕೊಳ್ಳೋಣ.
ನಾನು ಪ್ರಿಯಾಂಕಾ. ಶಿಕ್ಷಣ ಮತ್ತು ತರಬೇತಿ. ಯುವಕರಿಗೆ ಆಧುನಿಕ ಕೃಷಿ ತಂತ್ರಜ್ಞಾನಗಳ ಬಗ್ಗೆ ಶಿಕ್ಷಣ ನೀಡುವುದು ಬಹಳ ಮುಖ್ಯ. ಇದರಿಂದ ಅವರು ಹೊಸ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಉತ್ತಮ ಉತ್ಪಾದನೆ ಸಾಧಿಸಲು ತರಬೇತಿ ನೀಡಬೇಕು. ಈಗ ಪೇರೆಂಟ್ಸು ಯಾವಾಗಲೂ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಮಕ್ಕಳಿಗೆ ಹೇಳ್ತಾರೆ. ಆವಾಗ ಮಕ್ಕಳು ಅನ್ಕೊತಾರೆ ಡಾಕ್ಟ್ರು ಅಥವಾ ಇಂಜಿನಿಯರ್ ಅಷ್ಟೇ ಇರೋದು ಅಂತ, ಅಗ್ರಿಕಲ್ಚರ್ ಫೀಲ್ಡಲ್ಲಿ ಏನೂ ಇರಲ್ಲ ಅಂತ ಅನ್ಕೊತಾರೆ. ಮತ್ತು ಪೇರೆಂಟ್ಸು ಅಗ್ರಿಕಲ್ಚರ್ ಮಾಡೋದ್ರಿಂದ ಕಷ್ಟಪಡಬಾರ್ದು ನನ್ನ ಮಕ್ಕಳು ಅಂತ ಅನ್ಕೊತಾರೆ.
ಆರ್ಥಿಕ ಸಹಾಯ. ಈಗಿನ ಯುವಕರಿಗೆ ಕೃಷಿಯನ್ನು ಪ್ರಾರಂಭಿಸೋದಕ್ಕೋಸ್ಕರ ಸರ್ಕಾರದಿಂದ ಸಾಲ ಮತ್ತು ಅನುದಾನಗಳ ಬಗ್ಗೆ ಅವರು ಅರಿವನ್ನು ಮೂಡಿಸ್ಕೋಬೇಕು. ಯುವಕರಿಗೆ ಗವರ್ನಮೆಂಟ್ ಇಂದ ಸಹಾಯ ಅನ್ನೋದು ಸಿಗಬೇಕು. ಹಾಗೆ ಎರಡು ಕೈ ತಟ್ಟಿದ್ರೇ ಚಪ್ಪಾಳೆ ಅನ್ನೋ ಹಾಗೆ ಗವರ್ನಮೆಂಟ್ ಹೇಗೆ ಸಹಾಯವನ್ನು ಪಡ್ಕೊಳ್ಳುತ್ತೋ ಹಾಗೆ ರೈತರು ಸಹ ಅದರ ಸ್ಕೀಮ್ ಬಗ್ಗೆ ಎಲ್ಲ ಕೂಡ ತಿಳ್ಕೊಂಡು ಅದನ್ನು ಅಳವಡಿಸ್ಕೋಬೇಕು. ಹಾಗೆ ಈಗ ಹೊಸ ಹೊಸ ಟೆಕ್ನಾಲಜಿಗಳನ್ನ ಎಲ್ಲದನ್ನು ಸಹ ಫಾರ್ಮರ್ಸ್ ಬಂದು ಅಡಾಪ್ಟ್ ಮಾಡ್ಕೋಬೇಕು. ಇದರಿಂದ ಬೆಳೆಗಳು ಎಲ್ಲ ಹೆಚ್ಚಾಗಿ ನಾವು ಬೆಳಿಬೋದು. ಇದರಿಂದ ಏನಾಗುತ್ತೆ ಅಂತಂದರೆ ಫಾರ್ಮರ್ಸ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅನ್ನೋ ಅಂಥದ್ದು ಹೆಚ್ಚುತ್ತದೆ.
ಮಾರಾಟದ ಅವಕಾಶಗಳು. ಯುವಕರಿಗೆ ತಮ್ಮ ಉತ್ಪಾದನೆಗಳನ್ನು ಮಾರಾಟ ಮಾಡೋದಕ್ಕೆ ಉತ್ತಮ ಮಾರುಕಟ್ಟೆ ಬೇಕಾಗಿದೆ. ಹಾಗಾಗಿ ಸರ್ಕಾರವು ನಮಗೆ ಉತ್ತಮ ಮಾರುಕಟ್ಟೆನ ಒದಗಿಸ್ಕೊಡ್ಬೇಕಾಗಿದೆ. ಮಿಡಲ್ ಮ್ಯಾನ್ಗಳಿಗೆ ಹೋಗುವಂಥದ್ದನ್ನು ಡೈರೆಕ್ಟಾಗಿ ರೈ ರೈತರೇ ಮಾರುಕಟ್ಟೆಗೆ ಹೋಗಿ ಮಾರುವಂತಹ ಸೌಲಭ್ಯಗಳನ್ನ ಸರ್ಕಾರವು ನಮಗೆ ಒದಗಿಸಬೇಕಾಗುತ್ತದೆ. ಇದರಿಂದ ರೈತರಿಗೆ ಉತ್ತಮ ಲಾಭ ಪಡೆಯಲು ಸಹಾಯವಾಗುತ್ತದೆ.
ಪ್ರೇರಣಾತ್ಮಕ ಕಥೆಗಳು. ಈಗಿನ ಯುವ ಪೀಳಿಗೆಯು ಕೃಷಿ ಕ್ಷೇತ್ರದಲ್ಲಿ ಹೆಚ್ಚಿನ ಒಲವನ್ನು ತೋರಿಸುತ್ತಾರೆ. ಏಕೆಂದರೆ ಅವರಿಗೆ ಇತ್ತೀಚಿನ ದಿನಗಳಲ್ಲಿ ಕೃಷಿಯಿಂದ ಜಾಸ್ತಿ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು ಅಥವಾ ಅನುದಾಯ ಆಗಿರ್ಬೋದು ಪಡೆಯೋದನ್ನು ಅವರು ಕಲ್ತಿದ್ದಾರೆ. ಹಾಗಾಗಿ ಅವರು ಪ್ರೇರಣಾತ್ಮಕ ಕಥೆಗಳನ್ನು ಯೂಟ್ಯೂಬಿಂದ ನೋಡಿ ಕೂಡ ಕಲಿಬೋದು. ಹೇಗೆಂದರೆ ಯೂಟ್ಯೂಬಲ್ಲಿ ರೈತರು ತನ್ನದೇ ಆದಂಥ ಪ್ರೊಸೀಜರ್ಸ್ ಆಗಿರಲಿ ಅಥವಾ ಸ್ಟೆಪ್ಸ್ಗಳನ್ನು ಆಗಿರಲಿ ಹೇಳಿರ್ತಾರೆ. ಹಾಗೆಯೇ ಆ ಸ್ಟೆಪ್ಸಿಂದ ಅಥವಾ ಆ ಟೆಕ್ನಾಲಜಿಗಳಿಂದ ಹೇಗೆ ಮುಂದೆ ಬರ್ಬೋದು ಅಥವಾ ಹೇಗೆ ಕ್ರಾಪ್ಸ್ನ ಜಾಸ್ತಿ ಬೆಳೆಯೋ ಬೆಳೆ ತೆಗ್ದು ಆಗ ಅದನ್ನು ಹೇಗೆ ಪ್ರಾಫಿಟ್ ಜಾಸ್ತಿ ಮಾಡ್ಬೋದು ಅನ್ನೋದು ಹೇಳಿರ್ತಾರೆ. ಹಾಗೆಯೇ ಅವರ ಸಕ್ಸಸ್ಫುಲ್ ಲೈಫ್ನ ಕೂಡ ಯೂಟ್ಯೂಬ್ನಲ್ಲಿ ಎಕ್ಸ್ಪ್ರೆಸ್ ಮಾಡಿರ್ತಾರೆ. ಸೊ ಈ ಪ್ರೇರಣಾತ್ಮಕ ಕಥೆಗಳನ್ನು ನಾವು ಯೂಟ್ಯೂಬಿಂದ ನೋಡಿ ಕಲಿಬೋದು. ಹೇಗೆ ನಮಗೆ ಇರೋ ಇನ್ಫಾರ್ಮೇಷನ್ನ ಬೆರಳ ಅಂಚಿನಲ್ಲಿ ಸಿಗುತ್ತದೋ ನಾವು ಇದನ್ನು ಕೂಡ ಬೆರಳ ಅಂಚಿನಲ್ಲಿ ನಾವು ಪಡೆಯಬೋದು.
ಹಾಂ, ಹೊಸ ತಂತ್ರಜ್ಞಾನಗಳು. ಪ್ರಿಯಾಂಕಾ ಅವ್ರು ಹೇಳಿರೋ ಪ್ರಕಾರನೇ ಅವ್ರ ಮಕ್ಳು ಪೋಷಕರಿಗೆ ಅವ್ರ ಮಕ್ಕಳು ಕಷ್ಟಪಡೋದು ಇಷ್ಟ ಇಲ್ಲ, ಮಳೆಲಿರ್ಬೋದು ಗಾಳಿಲಿರ್ಬೋದು. ಹಾಗಾಗಿ ಹೊಸ ತಂತ್ರಜ್ಞಾನಗಳ ಬಳಕೆಯನ್ನು ಮಾಡ್ಕೊಳ್ಳೋದ್ರಿಂದ ಅವರು ಹೆಚ್ಚು ಶ್ರಮವನ್ನು ಪಡಬೇಕಾಗಿಲ್ಲ. ಆದ್ರಿಂದ ರೈತರು ಏನು ಮಾಡಬೇಕಾಗಿದೆ ಅಂದರೆ ತಮ್ಮ ಬೆಳೆಗಳಲ್ಲಿ ಬೆಳೆಯುವ ಬೆಳೆಯೋದ್ರಲ್ಲಿ ಹೊಸ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಳ್ಬೇಕಾಗಿದೆ. ಬೆಳೆ ಬೆಳೆಯೋಕೆ ಸುಲಭವಾಗುತ್ತೆ ಇದರಿಂದ, ಮತ್ತೆ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ, ಈಸಿ ಆಗುತ್ತೆ ಅವ್ರಿಗೆ. ಹಾಗಾಗಿ ಬೇಗ ಅವರು ಹೆಚ್ಚು ಶ್ರಮವನ್ನು ಪಡುವಂಥ ಅಗತ್ಯವಿರುವುದಿಲ್ಲ.
ದೇಶದ ಅಭಿವೃದ್ಧಿ ಪಾಯಿಂಟ್ ಆಫ್ ವ್ಯೂ ಇಂದ ಕೃಷಿಯ ಕ್ಷೇತ್ರದಲ್ಲಿ ಶಿಕ್ಷಣ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಹೇಗೆ ಅಂತ ಪ್ರಿಯಾಂಕಾ ಅವರು ಆಲ್ರೆಡಿ ಹೇಳಿದ್ದಾರೆ. ಪ್ರತಿಯೊಬ್ಬ ಪೇರೆಂಟ್ಸು ಸಹ ನಮ್ಮ ಮಕ್ಕಳು ಡಾಕ್ಟ್ರ್ ಆಗಬೇಕು, ಲಾಯರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತಾರೆ. ಯಾರೂ ಸಹ ಫಾರ್ಮರ್ ಆಗಬೇಕು ನಮ್ಮ ಮಕ್ಕಳು ಅಂತ ಆಸೆ ಪಡೋದಿಲ್ಲ. ಕಾರಣ ಅವ್ರು ಹೇಳ್ದಂಗೆ ನಮ್ಮ ಮಕ್ಕಳು ಕಷ್ಟಪಡೋದು ಯಾರೂ ನೋಡೋಕೆ ನೋಡೋಕ್ಕೆ ಇಷ್ಟಪಡೋದಿಲ್ಲ. ಸೊ ಈ ಥರ ರೀತಿ ಯೋಚನೆ ಮಾಡೋದ್ರಿಂದ ದೇಶದ ಅಭಿವೃದ್ಧಿಗೆ ಕಷ್ಟ ಆಗುತ್ತೆ. ಹಾಗಾಗಿ ದೇಶದ ಅಭಿವೃದ್ಧಿ ಆಗಬೇಕು ಅಂತಂದರೆ ಇವಾಗೆಲ್ಲ ಹೊಸ ಟೆಕ್ನಾಲಜೀಸ್ ಇದೆ, ಅದನ್ನೆಲ್ಲ ನಾವು ಉಪಯೋಗ ಮಾಡ್ಕೊಳ್ಳೋದ್ರಿಂದ ಕ ದೇಶದ ಅಭಿವೃದ್ಧಿ ತುಂಬ ಈಸಿ ಆಗುತ್ತೆ. ಸೊ ನೆಕ್ಸ್ಟು ಮ ಆರ್ಥಿಕ ಸಹಾಯ ಅಂತ ಹೇಳಿದಾಗ ದೇಶದಿಂದ ನಮಗೆ ತುಂಬ ಫೆಸಿಲಿಟೀಸ್ ಇದೆ, ನಮಗೆ ನಾವು ಅದನ್ನು ಯೂಸ್ ಮಾಡಬೇಕು. ಫಾರ್ಮರ್ಸ್ಗೋಸ್ಕರ ಒಂದಷ್ಟು ಗೌರ್ಮೆಂಟ್ ಫೆಸಿಲಿಟೀಸ್ ಎಲ್ಲ ನಮ್ಗೆ ಸಿಗ್ತಾ ಇದೆ. ಫಸ್ಟು ಫಾರ್ಮರ್ಸ್ ಎಜುಕೇಟ್ ಆಗಬೇಕು. ಇದೆಲ್ಲ ನಮಗೆ ಸೌಲಭ್ಯ ಸರ್ಕಾರದಿಂದ ಸಿಗ್ತಾ ಇದೆ, ಅದನ್ನು ನಾವು ಉಪಯೋಗಿಸ್ಕೋಬೇಕು ಅನ್ನೋದು ಅವ್ರಿಗೆ ಮನವರಿಕೆ ಆಗಬೇಕು. ಸೊ ಅದೇ ಥರ ದೇಶ ಅಭಿವೃದ್ಧಿ ಆಗಬೇಕಂತಂದರೆ ರೈತರು ಬೆಳೆದಿರೋ ಅಂಥ ಬೆಳೆಗಳಿಗೆ ಮಾರುಕಟ್ಟೆ ತುಂಬ ಇಂಪಾರ್ಟೆಂಟು. ಸೊ ಮಾರುಕಟ್ಟೆ ಸಹಾಯನೂ ಸಹ ಅವ್ರಿಗೆ ಸಿಗ್ ಸಿಕ್ಕ ಸಿಕ್ಕಿದಾಗ ಮಾತ್ರ ದೇಶ ಅಭಿವೃದ್ಧಿಗೆ ಒಂದು ಭಾಗ ಆಗುತ್ತೆ. ಗಾಯತ್ರಿ ಹೇಳ್ದಂಗೆ ಯೂಟ್ಯೂಬ್ನಲ್ಲಿ ಒಂದಷ್ಟು ವೀಡಿಯೋಸ್ ಇರ್ಬೋದು, ಸೋಷಿಯಲ್ ಮೀಡಿಯಾಸ್ನಲ್ಲಿ ಎಷ್ಟೋ ಸೋರ್ಸಸ್ ಇದೆ ನಮಗಿವಾಗ. ಯಾವುದೇ ಇನ್ಫಾರ್ಮೇಷನ್ ಬೇಕಾದರೂ ತುಂಬ ಸುಲಭವಾಗಿ ನಾವು ಈ ದಿನ ಈ ಇತ್ತೀಚಿನ ದಿನಗಳಲ್ಲಿ ನಾವು ಯೂಸ್ ಮಾಡ್ಬೋದು. ಇದೆಲ್ಲ ನಮಗೆ ಸಿಗ್ತಾ ಇರೋದು ಟೆಕ್ನಾಲಜಿ ಡೆವಲಪ್ಮೆಂಟಿಂದ. ರೈತರು ಸಹ ಈ ಟೆಕ್ನಾಲಜಿಯಿಂದ ಸಿಗ್ತಾ ಇರೋಂಥ ಎಲ್ಲ ಸೌಲಭ್ಯಗಳನ್ನು ಮ ಬಳಸ್ಕೊಂಡಾಗ ಮಾತ್ರ ರೈತರ ಅಭಿವೃದ್ಧಿ ಆದರೆ ಮಾತ್ರನೇ ದೇಶ ಅಭಿವೃದ್ಧಿ ಆಗುತ್ತದೆ. ಬಿಲ್ ಗೇಟ್ಸ್ ಅವರ ಮಾತಿನಲ್ಲಿ, ನೀನು ಬಡವನಾಗಿ ಹುಟ್ಟಿದರೆ ಅದು ನಿನ್ನ ತಪ್ಪಲ್ಲ, ಆದರೆ ನೀನು ಬಡವನಾಗಿ ಸತ್ತರೆ ಅದು ಖಂಡಿತ ನಿನ್ನದೇ ತಪ್ಪು. ದುಡಿಯೋ ದಾರಿ ಹಲವು, ಆದರೆ ಸುಖ ಜೀವನಕ್ಕೆ ಒಂದು ಸರಿಯಾದ ವೃತ್ತಿ ಬೇಕೇ ಬೇಕು. ಈಗ ಸ್ವಯಂ ಉದ್ಯೋಗದ ಬಗ್ಗೆ ಚರ್ಚಿಸೋಣ. ನಮ್ಮ ಸಮಾಜ ಅಭಿವೃದ್ಧಿಗೆ ಒಂದು ಭಾಗ ಎಂದರೆ ಸ್ವಯಂ ಉದ್ಯೋಗಶೀಲತೆ. ಈಗಿನ ಯುವ ಸಮುದಾಯಕ್ಕೆ ಸ್ವಯಂ ಉದ್ಯೋಗಿ ಆಗಲು ಒಲವು ತೋರಿಸಬೇಕಾಗಿದೆ. ಒಂದಕ್ಕಿಂತ ಹೆಚ್ಚು ಜವಾಬ್ದಾರಿಗಳನ್ನು ನಿಭಾಯಿಸಲು ವಿಮರ್ಶಾತ್ಮಕ ಚಿಂತನೆ ಮತ್ತು ವಿಶ್ಲೇಷಣೆ ಮಾಡುವ ಕೌಶಲ್ಯಗಳು ಬೇಕು. ಸಾಮಾನ್ಯವಾಗಿ ಯಾವುದೇ ಬಿಸ್ನೆಸ್ ದಿನೇ ದಿನೇ ಅಭಿವೃದ್ಧಿ ಆಗುತ್ತಿದ್ದರೆ ಸರಿಯಾದ ಮಾರ್ಗದಲ್ಲಿ ಹೋಗುತ್ತಿದೆ ಎಂದು ಅರ್ಥ. ಇಲ್ಲವಾದಲ್ಲಿ ಕುಸಿತ ಕಂಡರೆ ಅದಕ್ಕೆ ಕಾರಣ ಏನು, ಸರಿ ಮಾಡುವುದು ಹೇಗೆ, ಮೊದಲಿಗಿಂತ ಹೆಚ್ಚು ಉತ್ತಮ ಮಟ್ಟಿಗೆ ತೆಗೆದುಕೊಂಡು ಹೋಗಲು ಏನು ಮಾಡಬೇಕು ಎಂಬುವುದೇ ಕ್ರಿಟಿಕಲ್ ಥಿಂಕಿಂಗ್ ಮತ್ತು ಅನಾಲಿಸಿಸ್ ಆಗಿರುತ್ತದೆ.
ನಿರ್ಧಾರ ಕೈಗೊಳ್ಳುವ ಸಾಮರ್ಥ್ಯ. ಸ್ವಯಂ ಉದ್ಯೋಗದಲ್ಲಿ ನಾವು ನಮ್ಮ ನಿರ್ಧಾರವನ್ನು ನಾವೇ ಕೈಗೊಳ್ಳಬೇಕು. ಯಾರು ಏನೇ ಹೇಳಲಿ ನಮ್ಮ ನಿರ್ಧಾರ ನಮ್ಮ ಹಿಡಿತದಲ್ಲಿ ಇರಬೇಕು. ಏಕೆಂದರೆ ಒಂದು ಅಮ್ ಅಮ್ಮ ಮತ್ತು ಮಗು ಹೇಗೆ ತನ್ನ ಮಗುವನ್ನು ಪಾಲನೆ ಪೋಷಣೆ ಮಾಡುತ್ತಾಳೋ ಹಾಗೆಯೇ ನಾವು ಈಗ ತಾನೇ ಸೃಷ್ಟಿ ಮಾಡಿದ ನಮ್ಮ ಈ ಉದ್ಯೋಗವನ್ನು ನಾವೇ ಮುಂದುವರಿಸಿಕೊಂಡು ಹೋಗಬೇಕು. ಹೇಗೆ ತಾಯಿ ತನ್ನ ಮಗುವನ್ನು ಎಲ್ಲ ರೀತಿಯಿಂದ ಪಾಲನೆ ಪೋಷಣೆ ಹಾಗೆ ಅದರ ಬೆಳವಣಿಗೆಯನ್ನು ನೋಡಿಕೊಳ್ಳುತ್ತಾಳೋ ಆ ಅದೇ ರೀತಿಯಲ್ಲಿ ನಾವು ನಮ್ಮ ನಿರ್ಧಾರಗಳಿಂದ ಹಾಗೂ ನಮ್ಮಲ್ಲಿ ಇರುವ ಎಲ್ಲ ಸಾಮರ್ಥ್ಯಗಳಿಂದ ಆ ಉದ್ಯೋಗಗಳನ್ನು ಎತ್ತರ ಮಟ್ಟಿಗೆ ಕರ್ ಕರೆದುಕೊಂಡು ಹೋಗಬೇಕು.
ಜಾಲತಾಣ ನಿರ್ಮಾಣ. ಉತ್ತಮ ಜಾಲತಾಣ ಹೊಂದಿರುವುದು ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ. ಇದು ಹೊಸ ಗ್ರಾಹಕರನ್ನು ಆಕರ್ಷಿಸಲು ಮತ್ತು ನಿಮ್ಮ ಉದ್ಯಮವನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಜಾಲತಾಣ ಎಂದರೆ ಅಡ್ವರ್ಟೈಸ್ಮೆಂಟ್ಸ್. ಅಡ್ವರ್ಟೈಸ್ಮೆಂಟ್ಸ್ ಇಂದಿನ ಕಾಲದಲ್ಲಿ ಅದು ಸೋಷಲ್ ಮೀಡಿಯಾ ಆಗಿದೆ. ಪೇಪರ್ ಅಥವಾ ಪಾಂಪ್ಲೆಟ್ಸ್ ಎಲ್ಲ ಔಟ್ಡೇಟೆಡ್ ಆಗಿದೆ, ಡಿಜಿಟಲೈಸ್ಡ್ ಇಂಡಿಯಾ ಆಗಿದೆ. ಹಾಗೂ ಎಲ್ಲ ಯುವಜನತೆಯರು ಸೋಷಲ್ ಮೀಡಿಯಾವನ್ನು ನೋಡಿ ಅದಕ್ಕೆ ಪ್ರಾಪರ್ ಡಿಸೈನ್ ಹಾಕಿ ಅದಕ್ಕೆ ಯುವಜನತೆಯರು ಅಟ್ರಾಕ್ಟ್ ಮಾಡ್ತಾರೆ ಕಸ್ಟಮರ್ಸ್ನ.
ಸಂಬಂಧ ನಿರ್ವಹಣಾ. ಉತ್ತಮ ಸಂಬಂಧಗಳು ನಿರ್ಮಿಸುವುದು ಎಷ್ಟು ಮುಖ್ಯವೋ ಅದೇ ರೀತಿ ಅದನ್ನು ನಿರ್ವಹಿಸುವುದು ಅತಿ ಮುಖ್ಯವಾಗುತ್ತದೆ. ಆ ಮತ್ತು ಇದು ಗ್ರಾಹಕರೊಂದಿಗೆ ಮತ್ತು ಉದ್ಯಮಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಲು ಸಹಾಯ ಮಾಡುತ್ತದೆ. ಈಗ ಕಸ್ಟಮರ್ಸ್ ಹಾಗೂ ನಮ್ಮ ಜೊತೆ ಇರುವಂತಹ ವರ್ಕ್ ಮಾಡುವಂಥ ಎಂಪ್ಲಾಯೀಸ್ ಒಂದಿಗೆ ನಾವು ಒಳ್ಳೆಯ ರೀತಿಯ ರಿಲೇಷನ್ಶಿಪ್ನ ಇಟ್ಕೊಂಡಿರಬೇಕು. ಸೊ ಇದು ಏನು ಮಾಡುತ್ತೆ ಅಂದರೆ ನಮ್ಮ ನಮ್ಮಲ್ಲಿ ಕೆಲಸ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತದೆ. ಒಬ್ಬರಲ್ಲಿ ಒಬ್ರಿಗೆ ಅಂಡರ್ಸ್ಟ್ಯಾಂಡಿಂಗನ್ನು ಕ್ರಿಯೇಟ್ ಮಾಡುತ್ತೆ.
ಸಂವಹನ ಅಂತ ಅಂದರೆ ಕೋಆರ್ಡಿನೇಷನ್. ಈಗ ಯಾವುದೇ ಈಗ ಯಾವುದೇ ಒಂದು ಬಿಸ್ನೆಸ್ ಅನ್ನೋವಂಥದ್ದು ಬೆಳಿಬೇಕು ಅಂತ ಅಂತ ಅಂದರೆ ಕೋಆರ್ಡಿನೇಷನ್ ಅನ್ನೋವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಈಗ ಹೆ ಒಂದು ಬಿಸ್ನೆಸ್ ಅಂತ ಅಂದಮೇಲೆ ಎಲ್ಲರೂ ಸಹ ಒಟ್ಟಿಗೆ ಇದ್ದಷ್ಟು ಕೂಡ ಕೋಆರ್ಡಿನೇಟ್ ಅನ್ನುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ಗ್ರಾಹಕರಿಗೆ ಮತ್ತು ಸಹೋದ್ಯೋಗಿಗಳಿಗೆ ಕೂಡ ಉತ್ತಮ ಅನ್ನೋ ಉತ್ತಮ ಸಂವಹನವನ್ನು ಕೂಡ ಹೊಂದಕ್ಕೆ ಸಹಾಯ ಮಾಡುತ್ತದೆ.
ಆತ್ಮವಿಶ್ವಾಸ. ಸ್ವಯಂ ಉದ್ಯೋಗದಲ್ಲಿ ಆತ್ಮವಿಶ್ವಾಸವು ಬಹಳ ಮುಖ್ಯ. ನೀವು ನಿಮ್ಮ ಉದ್ಯಮವನ್ನು ಯಶಸ್ವಿಯಾಗಿ ನಡೆಸಲು ಆತ್ಮವಿಶ್ವಾಸವನ್ನು ಹೊಂದಿರಬೇಕು.
ಸಂಪತ್ತಿನ ಬಳಕೆ. ಸಂಪತ್ತಿನ ಬಳಕೆಯಲ್ಲಿ ನಮಗೆ ನಾಲ್ಕು ಘಟ್ಟಗಳು ಸಿಗುತ್ತದೆ. ಒಂದು ಮೆನ್, ಮೆಷಿನ್, ಮೆಟೀರಿಯಲ್ ಹಾಗೂ ಮನಿ. ಲೇಬರ್ಸ್ ಆ್ಯಕ್ಟ್ ಪ್ರಕಾರ ಪ್ರತಿಯೊಬ್ಬ ಎಂಪ ಎಂಪ್ಲಾಯಿಯು ಎಂಟು ಗಂಟೆಗಳ ಹೊತ್ತು ಅಥವಾ ಕೆಲಸ ಮಾಡಬೇಕು. ಅದರ ಮೀರಿ ಯಾರ ಯಾರಾದರೂ ಕೆಲಸ ಮಾಡಿದರೆ ಅವರಿಗೆ ಅನುದಾನ ಕೊಡಬೇಕಾಗುತ್ತದೆ. ಮೆಟೀರಿಯಲ್ ಅನ್ನೋ ವಿಷಯಕ್ಕೆ ಬಂದರೆ ನಾವು ನೈಸರ್ಗಿಕ ಸಂಪನ್ಮೂಲಗಳು ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಅತಿ ಹೆಚ್ಚಾಗಿ ಬಳಕೆ ಮಾಡಿಕೊಳ್ಳಬೇಕು. ಹಾಗಾಗಿ ಆರ್ಟಿಫಿಷಿಯಲ್ ರಿಸೋರ್ಸಸನ್ನು ನಾವು ಕಡಿಮೆ ಬಳಕೆ ಮಾಡ್ಕೋಬೇಕು. ಆಮೇಲೆ ಮನಿ. ನಮ್ಮ ಕಾಮರ್ಸ್ನಲ್ಲಿ ತುಂಬ ಒಳ್ಳೆಯ ಮಾತಿದೆ, ಏನಂತಂದರೆ ಕಾಮ್ ಖರ್ಚು ಕಮ್ಮಿ ಮಾಡಿ ಆದಾಯ ಹೆಚ್ಚು ಮಾಡಿಕೊಳ್ಳಬೇಕು. ಖರ್ಚು ಕಮ್ಮಿ ಮಾಡಿ ನಾವು ಆದಾಯ ಹೆಚ್ಚು ಮಾಡಿಕೊಂಡಿದ್ದರೆ ನಮ್ಮ ಬಿಸ್ನೆಸ್ ಅಥವಾ ಆರ್ಗನೈಸೇಷನ್ ಏನೇ ಇದ್ದರೂ ಅದು ತುಂಬ ಎತ್ತರ ಮಟ್ಟಿಗೆ ಕರೆದುಕೊಂಡು ಹೋಗಿ ನಿಲ್ಲುತ್ತದೆ. ಹಾಗೆ ನಮ್ಮ ರಿಟರ್ನ್ಸ್ ಅಥವಾ ಪ್ರಾಫಿಟ್ ಏನು ಬರುತ್ತದೆ ಅದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಸಿಗುತ್ತದೆ.
ಸ್ವಯಂ ಶಿಸ್ತು. ಸ್ವಯಂ ಉದ್ಯೋಗದಲ್ಲಿ ಸ್ವಯಂ ಶಿಸ್ತು ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ನಾವು ನಮ್ಮ ಸಮಯವನ್ನು ಮತ್ತು ನಮ್ಮ ಸಂಪತ್ತನ್ನು ಪರಿಣಾಮಕಾರಿಯಾಗಿ ಬಳಸಬೇಕು ಅಂತ ಅನ್ನುವಂಥದ್ದು ಶಿಸ್ತು ಹೊಂದಿರುತ್ತೆ.
ಸೃಜನಶೀಲತೆ. ಸೃಜನಶೀಲತೆ ಅಂದರೆ ಯುನಿಕ್ನೆಸ್, ಕ್ರಿಯೇಟಿವಿಟಿ. ನ ಅಂದರೆ ನಾವು ಹೊಸ ಹೊಸ ಆಲೋಚನೆಗಳು ಮತ್ತು ಪರಿಹಾರಗಳನ್ನು ಕಂಡುಹಿಡಿಯಲು ಸೃಜನಶೀಲತೆಯು ನಮಗೆ ಬಹಳ ಸಹಾಯ ಮಾಡುತ್ತದೆ. ಇದು ನಮ್ಮ ವ್ಯವಹಾರದಲ್ಲಿರ್ಬೋದು, ವಿಭಿನ್ನವಾಗಿ ಲೈಕ್ ಯುನೀಕಾಗಿ ಏನು ಮಾಡ್ಬೋದು ಅನ್ನೋದನ್ನ ತಿಳಿಸುತ್ತೆ. ಸ್ವಯಂ ಉದ್ಯೋಗದಲ್ಲಿ ಕ್ರಿಯೇಟಿವಿಟಿ ಇರಬೇಕು. ಓಕೆ, ನಾವು ಹೊಸದಾಗಿ ಏನನ್ನು ಮಾಡ್ಬೋದು ಅನ್ನೋದು ನಮಗೆ ಇರಬೇಕು. ಹಾಗಾಗಿ ಈ ಸೃಜನಶೀಲತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಾವು ಸ್ವಯಂ ಉದ್ಯೋಗವನ್ನು ನಡೆಸುವಾಗ. ಮತ್ತು ಇದು ಯಶಸ್ವಿ ಆಗಲು ಕೂಡ ತುಂಬ ಸಹಾಯ ಮಾಡುತ್ತದೆ. ವ ಕ ಕಾಮರ್ಸಲ್ಲಿ ಒಂದು ಇದಿದೆ, size of customer should always increase. ನಮಗೆ day by day customers increase ಆಗ್ತಾ ಹೋಗಬೇಕು. ಮತ್ತು we need new customers. ನಮಗೆ ಹೊಸ ಹೊಸ ಗ್ರಾಹಕರು ಬೇಕಾಗುತ್ತೆ. ಅದರಿಂದನೇ ನಾವು ಹೊಸ ಹೊಸ ಗ್ರಾಹಕರು ಸಿಗ್ತಿದ್ದಂತೆಯೇ ನಾವು ನಮ್ಮ ಕಂಪನಿಯ ಪ್ರಾಫಿಟ್ನ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. ಗ್ರಾಹಕರು ನಮಗೆ ಆಸ್ತಿಯ ಥರ, ಅವರು ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ.
ನಮ್ಮ ದೇಶದಲ್ಲಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಐವತ್ತೇಳು ಪರ್ಸೆಂಟ್ ಇದೆ. ಈ ಹಿನ್ನಡೆಗೆ ಕಾರಣವನ್ನು ತಿಳಿಯೋಣ.
ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ರಿಂದ ನಮ್ಮ ದೇಶ ಡೆವಲಪಿಂಗ್ ಸ್ಟೇಜ್ಗೆ ಬರಬಹುದು. ನಮ್ಮ ದೇಶ ಇನ್ನೂ ಡೆವಲಪಿಂಗ್ ಸ್ಟೇಟಲ್ಲಿ ಇದೆ. ಮ್ಯಾನೇಜೀರಿಯಲ್ ಸ್ಕಿಲ್ಸ್ ಮ್ಯಾನೇಜೀರಿಯಲ್ ಸ್ಕಿಲ್ಸ್ ಎಂದರೆ ಪ್ರೊಫೆಷ್ನಲ್ ಸ್ಕಿಲ್ಸ್. ನಾಲೆಡ್ಜ್ ಹಾಗೂ ಸ್ಕಿಲ್ಸ್ ಎರಡೂ ನಮಗೆ ತುಂಬ ಬಹುಮುಖ್ಯವಾದ ಪಾತ್ರ ಸ್ವಯಂ ಉದ್ಯೋಗದಲ್ಲಿ ಬಳಸುತ್ತೇವೆ.
ಫಿನಾನ್ಸ್ ಮ್ಯಾನೇಜ್ಮೆಂಟ್ ಫಿನಾನ್ಸ್ ಮ್ಯಾನೇಜ್ಮೆಂಟ್ ಎಂದರೆ ಪ್ರಿಯಾಂಕ ಹೇಳಿದ ಹಾಗೆ ನಮ್ಮಲ್ಲಿರುವ ಹೂಡಿಕೆ ಅಥವಾ ಇನ್ವೆಸ್ಟ್ಮೆಂಟನ್ನು ನಾವು ಹೇಗೆ ಸರಿಯಾದ ಪ್ರಮಾಣದಲ್ಲಿ ಅಥವಾ ಸೇ ಹೇಗೆ ಸರಿಯಾದ ರೀತಿಯಲ್ಲಿ ಬಳಸುತ್ತೇವೆ ಅನ್ನೋದು ಬಹಳ ಮುಖ್ಯವಾಗುತ್ತದೆ. ತದನಂತರ ಅಡ್ವರ್ಟೈಸಿಂಗ್. ಅಡ್ವರ್ಟೈಸಿಂಗ್ ಅನ್ನುವುದು ನಮ್ಮ ಬಿಸ್ನೆಸ್ ಅಥವಾ ನಮ್ಮ ನಾವು ಮಾಡುತ್ತಿರುವ ಕೆಲಸವನ್ನು ಜನರಿಗೆ ತಲುಪುವ ಮೂಲಕ ಅದು. ಅಡ್ವರ್ಟೈಸಿಂಗ್ ಅನ್ನುವುದು ಎಲ್ಲ ರೀತಿಯಲ್ಲೂ ನಾವು ಮಾಡಬೇಕು. ಏಕೆಂದರೆ ಅದು ಒಂದೇ ಮೀಡಿಯಾ ನಮ್ಮ ನಮ್ಮ ಬಿಸ್ನೆಸ್ಸನ್ನು ಕಸ್ಟಮರ್ ಬಳಿವರೆಗೂ ಹೋಗಿ ತಲುಪುತ್ತದೆ. ಹಾಗೆಯೇ ಕನ್ಸ್ಯೂಮರ್ ಬಿಹೇವಿಯರ್. ಕನ್ಸ್ಯೂಮರ್ ಬಿಹೇವಿಯರ್ ಅಂತ ಅಂದರೆ ಕನ್ಸ್ಯೂಮರ್ ಅವರಿಗೆ ಇಷ್ಟ ಆದಂಥ ಪ್ರಾಡಕ್ಟ್ಸ್ ಅಥವಾ ಗೂಡ್ಸ್ನ ಅವರು ವ್ಯಕ್ತಪಡಿಸುತ್ತಾರೆ. ಅವರಿಗೆ ಬೇಕಾದಂಥ ಪ್ರಾಡಕ್ಟ್ಸ್ಗಳ ರೀತಿಯಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡಬೇಕು. ಆಗ ಅವಾಗ ಮಾತ್ರವೇ ನಮ್ಮ ಬಿಸ್ನೆಸ್ ಆಗಿರ್ಬೋದು ಅಥವಾ ಆರ್ಗನೈಸೇಷನ್ ಆಗಿರ್ಬೋದು ಕಸ್ಟಮರ್ವರೆಗೂ ರೀಚ್ ಆಗುತ್ತದೆ. ಇದು ಕನ್ಸ್ಯೂಮರ್ ಬಿಹೇವಿಯರ್.
ಗಾಯತ್ರಿ ಅವರು ಹೇಳಿದಂತೆ ಕನ್ಸ್ಯೂಮರ್ ಬಿಹೇವ್ ತರಹನೇ ರೀತಿಯಂತೆಯೇ ಐಡೆಂಟಿಫೈ ನೀಡ್ಸ್ ಆಫ್ ಕಸ್ಟಮರ್ ಕೂಡ ಒಂದು ಒಂದು ಐಡೆಂಟಿಫೈ ನೀಡ್ ಆಫ್ ಕಸ್ಟಮರ್ ಅಂದರೆ ಕಸ್ಟಮರ್ಗಳಿಗೆ, ಗ್ರಾಹಕರಿಗೆ ಏನು ಬೇಕೋ ಅದನ್ನು ನಾವು ಫಸ್ಟ್ ತಿಳ್ಕೊಳ್ಬೇಕಾಗುತ್ತದೆ. ಅವರ ಬೇಡಿಕೆಗಳೇನಿದೆ ಅದ ಅದೇ ರೀತಿಯಾದಂತೆ ನಾವು ನಮ್ಮ ಆ ಪ್ರೊಡಕ್ಷನ್ನ ಮಾಡಬೇಕಾಗುತ್ತದೆ. ಅವ್ರಿಗೇನು ಬೇಕು ಅದನ್ನು ತಿಳಿದುಕೊಂಡು ಅದನ್ನು ಅವ್ರಿಗೆ ನೀಡಬೇಕಾಗುತ್ತೆ. Next, optimum utilisation of resources. Optimum utilisation of resources ಕೂಡ ಬಹು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ನಮಗೆ ಸಿಗುವಂತಹ ರಿಸೋರ್ಸಸ್ನ ನಾವು ಹೇಗೆ ಯು ಬಳಸ್ಕೊಳ್ತೀವಿ ಅದು ತುಂಬ ಮುಖ್ಯವಾಗುತ್ತದೆ. ನಮಗೆ ಸಿಗುವಂಥ ರಿಸೋರ್ಸಸ್ ಅಂತ ನಾವು ಹೇಗೆ ಬೇಕೋ ಹಾಗೆ ಬಳಸ್ಕೊಳ್ಬಾರ್ದು, ದುರ್ಬಳಕೆಯನ್ನು ಮಾಡಬಾರ್ದು. ಅದನ್ನು ಇತಿಮಿತಿಯಲ್ಲಿ ಬಳಸಬೇಕು, ಒಳ್ಳೆಯ ರೀತಿಯಲ್ಲಿ ಬಳಸಬೇಕು. ಕಂಪನಿಗೆ ಉಪಯುಕ್ತವಾಗುವಂತೆ ನಾವು ರಿಸೋರ್ಸಸ್ಗಳನ್ನ ಬಳಸಬೇಕಾಗುತ್ತದೆ. ಸಪ್ಲೈ ಚೈನ್ ಕೂಡ ತುಂಬ ಮುಖ್ಯವಾಗುತ್ತದೆ. ಮ್ಯಾನುಫ್ಯಾಕ್ಚರರ್ ಇರ್ಬೋದು, ಹೋಲ್ಸೇಲರ್, ರೀಟೇಲರ್, ಶಾಪ್ ಕೀಪರ್, ಕ ಕಸ್ಟಮರ್ಸ್ವರೆಗೂ ಸರಿಯಾದ ರೀತಿಯ ಸಪ್ಲೈ ಚೈನ್ ಬಹು ಮುಖ್ಯವಾಗುತ್ತದೆ.
ಸ್ವಯಂ ಉದ್ಯೋಗದಲ್ಲಿ ಎಫೆಕ್ಟಿವ್ನೆಸ್ ಆಫ್ ಎಂಪ್ಲಾಯೀಸ್ ಅಂತ ಅಂದರೆ ಎಂಪ್ಲಾಯೀಸ್ಗಳನ್ನ ಸ್ಕಿಲ್ಸ್ ಮತ್ತು ಎಕ್ಸ್ಪೀರಿಯನ್ಸ್ ಮತ್ತು ಟ್ಯಾಲೆಂಟ್ ನೋಡಿ ನಾವು ಅದನ್ನು ಅವರನ್ನು ತಗೊಳ್ಬೇಕಾಗತ್ತೆ. ಹಾಗೆ ಸ್ಟ್ರಾಟಜಿ ಫಾರ್ಮುಲೇಷನ್, ಬೇರೆ ಕಾಂಪಿಟೇಟರ್ ಬಂದು ಆ ಸ್ಟ್ರಾಟಜಿನ ಯೂಸ್ ಮಾಡೋಕ್ಕಿಂತ ಮುಂಚೆ ಮುಂಚೆನೇ ನಾವು ಫಸ್ಟ್ ಮೂವರ್ ಆಗಬೇಕು. ಆಗ ಮಾತ್ರವೇ ಆ ಕ್ಷೇತ್ರದಲ್ಲಿ ಮುಂದೆ ಬರಬಹುದು.
ಸೆಲ್ಫ್ ಎಂಪ್ಲಾಯ್ಮೆಂಟ್ ಅನ್ನುವುದರಲ್ಲಿ ಕೆಲವೊಂದು ಸ್ಕಿಲ್ಸ್ ಇರುತ್ತದೆ. ಸ್ಕಿಲ್ಸ್ ಅಂತ ಅಂದರೆ ಗುಣಗಳು. ಆ ಗುಣಗಳಲ್ಲಿ ಮೊದಲ ಮೊದಲನೇದು ಟೆಕ್ನಾಲಜಿ ಯೂಸೇಜ್. ಈಗಿನ ಕಾಲದಲ್ಲಿ ಟೆಕ್ನಾಲಜಿ ಬಹಳ ಎತ್ತರ ಮಟ್ಟದಲ್ಲಿ ಬೆಳೆದಿದೆ. ಆ ಟೆಕ್ನಾಲಜಿಯನ್ನು ನಮ್ಮ ಬಿಸ್ನೆಸ್ ಅಲ್ಲಿ ಹೇಗೆ ಅಳವಡಿಸಿಕೊಳ್ಳುತ್ತೇವೆ ಅದು ಮುಖ್ಯವಾಗುತ್ತದೆ. ಫಾರ್ ಎಕ್ಸಾಂಪಲ್ ಇ ಕಾಮರ್ಸ್ ಆಗಿರ್ಬೋದು ಅಥವಾ ಡಿಜಿಟಲ್ ಇಂಡಿಯಾ ಆಗಿರ್ಬೋದು, ಈ ಥರ. Next work place attitude. Work place attitude ಅಂತ ಅಂದರೆ ನಮ್ಮ ವರ್ಕ್ ಪ್ಲೇಸಲ್ಲಿ ಅಥವಾ ನಮ್ಮ ಆರ್ಗನೈಸೇಷನಲ್ಲಿ ಯಾವಾಗಲೂ ನಾವು ಪಾಸಿಟಿವ್ ಆಗಿರಬೇಕು. ನಾವು ಎಷ್ಟು ಪಾಸಿಟಿವ್ನ ಸ್ಪ್ರೆಡ್ ಮಾಡ್ತೀವೋ ಅಷ್ಟು ಪಾಸಿಟಿವಿಟಿ ನಮಗೆ ಸಿಗುತ್ತೆ. ಹಾಗೆ ನೆಕ್ಸ್ಟು ಕೋಆರ್ಡಿನೇಷನ್. ಕೋಆರ್ಡಿನೇಷನ್ ಅಂತ ಅಂದರೆ ಎಲ್ಲ ಡಿಪಾರ್ಟ್ಮೆಂಟ್ಸ್ ಮಧ್ಯೆ ಕೋಆರ್ಡಿನೇಷನ್ ಇರಬೇಕು. ಫಾರ್ ಎಕ್ಸಾಂಪಲ್ ಸೇಲ್ಸ್ ಆಗಿರ್ಬೋದು, ಫಿನಾನ್ಸ್ ಆಗಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು ಅಥವಾ ಹೆಚ್ ಆರ್ ಆಗಿರ್ಬೋದು. ಇವೆಲ್ಲ ಕಾ ಡಿಪಾರ್ಟ್ಮೆಂಟ್ಸ್ ಮಧ್ಯೆ ಕೋಆರ್ಡಿನೇಷನ್ ಇದ್ದರೆ ಮಾತ್ರವೇ ನಮ್ಮ ಬಿಸ್ನೆಸ್ ತುಂಬ ಎತ್ತರ ಮಟ್ಟದಲ್ಲಿ ಕರ್ಕೊಂಡು ಹೋಗ್ಬೋದು. Next work ethics. Work ethics ಅಂತ ಅಂದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಆಗಿರ್ಬೋದು ಅಥವಾ ಮಾರಲ್ ವ್ಯಾಲ್ಯೂಸ್ ಆಗಿರ್ಬೋದು. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅನ್ನೋದು ಬಹಳ ಮುಖ್ಯವಾಗುತ್ತದೆ. ಯಾಕಂತಂದರೆ ನಾವು ಕೆಲಸ ಮಾಡುವ ಜಾಗದಲ್ಲಿ ಶಿಸ್ತು ತುಂಬ ಮುಖ್ಯ. ಆ ಶಿಸ್ತನ್ನು ನಾವು ಪಾಲನೆ ಮಾಡಿದರೆ ಮಾತ್ರವೇ ನಮ್ಮ ಬಿಸ್ನೆಸ್ ಇಂಪ್ರೂವ್ ಆಗುತ್ತದೆ. ಹಾಗೆ ನಮ್ಮ ಬಿಸ್ನೆಸ್ಸಿಗೆ ಒಂದು ಬಹಳ ಚಂದವಾದ ರೂಪವನ್ನು ಮೂಡಬಹುದು. ಹೀಗೆ time work management. Time work management ಅನ್ನೋದರಲ್ಲಿ ನಮಗೆ ಕೊಟ್ಟಿರುವ ಟೈಮ್ ಟೈಮ್ನನ್ನು ನಾವು ಎಫೆಕ್ಟಿವ್ ಆಗಿ ಮ್ಯಾನೇಜ್ ಮಾಡಬೇಕು. ಹೇಗೆ ಅಂತಂದರೆ ನಮಗೆ ಕೊಟ್ಟಿರುವ ವರ್ಕ್ ಅವರ್ಸನ್ನು ನಾವು ವರ್ಕಿಂಗ್ ಮಾತ್ರವೇ ಸೀಮಿತವಾಗಿರಬೇಕು. ಅದನ್ನು ನಾವು ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ನಾವು ಅದನ್ನು ತೊಡಗಿಸಿಕೊಳ್ಳಬಾರ್ದು. ಅದಕ್ಕೆ ಆದಂಥ ಸಮಯ ಇರುತ್ತೆ. ಅದನ್ನು ಬಿಟ್ಟು ನಮಗೆ ವರ್ಕ್ ಡಿಪೆಂಡ್ ಆಗಿರೋ ಸ್ಪೇಸ್ನ ನಾವು ವರ್ಕಿಗಂತಲೇ ತೆಗೆದಿಡಬೇಕಾಗತ್ತೆ. ಲೀಡರ್ಶಿಪ್ ಕ್ವಾಲಿಟೀಸ್. ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನುವುದು ಸೆಲ್ಫ್ ಎಂಪ್ಲಾಯ್ಮೆಂಟಲ್ಲಿ ಮುಖ್ಯ ಆಗುತ್ತೆ. ಏಕೆಂದರೆ ಕೆಲವೊಬ್ಬರು ಕ ನಾನಾ ರೀತಿ ಕಾರಣಗಳಿಂದ ಅವರ ಕಾರ್ಯವನ್ನು ಮಾಡಲ ಮಾಡಲಾಗುವುದಿಲ್ಲ. ಹಾಗಾಗಿ ಈ ಕೆಲಸಗಳನ್ನು ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಿರೋದ್ರಿಂದ ಅವರೇ ಮಾಡಬೇಕಾಗಿ ಬರುತ್ತೆ. ಸೊ ಹಾಗಾಗಿ ಅವರು ಲೀಡರ್ ಆಗಿ ಎಲ್ಲ ರೀತಿಯ ಪಾತ್ರವನ್ನು ನಿರ್ವಹಿಸಬೇಕಾಗುತ್ತದೆ. Next competition. ಮಾರ್ಕೆಟ್ನಲ್ಲಿ ಬಹಳ ಕಾಂಪಿಟೇಷನ್ ಇರುತ್ತದೆ. ಹಾಗೆ ನಮ್ಮ ಬಿಸ್ನೆಸ್ಸಿಗೆ ಅನುಗುಣವಾಗಿ ಬಹಳ ಇನ್ನೂ ಬಿಸ್ನೆಸ್ಗಳಿರುತ್ತದೆ. ಆದರೆ ಆ ಎಲ್ಲ ಬಿಸ್ನೆಸ್ಗಳ ಮಧ್ಯೆ ನಮ್ಮ ಬಿಸ್ನೆಸ್ ಹೇಗೆ ಎತ್ತರ ಡಿಫ್ರೆಂಟ್ ಆಗಿರುತ್ತೆ ಅಥವಾ ನಮ್ಮ ಬಿಸ್ನೆಸ್ ಎಲ್ಲ ಬಿಸ್ನೆಸ್ಗಳ ಮಧ್ಯೆ ಹೇಗೆ ವಿಭಿನ್ನವಾಗಿರುತ್ತದೆ ಅನ್ನೋದು ನಮ್ಮ ಕೈಲಿರುತ್ತದೆ. ಹಾಗೆ ನಾವು ನಾವು ಅದನ್ನು ತೋರಿಸಿದರೆ ಮಾತ್ರವೇ ನಮ್ಮ ಬಳಿ ಕಸ್ಟಮರ್ಸ್ ಹೆಚ್ಚಾಗಿ ಬರ್ತಾರೆ. Next is marketing analysis. ಮಾರ್ಕೆಟಿಗೆ ಅಥವಾ ಕನ್ಸ್ಯೂಮರಿಗೆ ಏನು ಬೇಕಾಗುತ್ತೋ ಅದನ್ನು ನಾವು ಕೊಡಬೇಕಾಗುತ್ತದೆ. ಇಲ್ಲ ಅಂತ ಅಂದರೆ ಅವರು ನಮ್ಮ ಬಳಿ ಬರುವುದಿಲ್ಲ.
ಮಾರ್ಕೆಟಿಂಗ್ ಅನಾಲಿಸಿಸ್ ಅನ್ನುವುದು ಅವರ ವಾಂಟ್ಸ್ ಅಥವಾ ಅವರ ನೀಡ್ಸಿಗೆ ಏನು ಬೇಕೋ ಅದನ್ನು ನಾವು ಪ್ರೊಡ್ಯೂಸ್ ಮಾಡಬೇಕು. ಹಾಗಾಗಿ ಅವಾಗ ಮಾತ್ರವೇ ಅವರು ನಮ್ಮ ಸರ್ವಿಸಸ್ ಅಥವಾ ಪ್ರಾಡಕ್ಟ್ಸ್ನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ವೀಕರಿಸುತ್ತಾರೆ.
ಇವರೆಲ್ಲರ ಮಾತಿನ ಪ್ರಕಾರ ಸ್ವಯಂ ಉದ್ಯಮ ದೇಶದಲ್ಲಿ ಮೂಡಬೇಕು, ಬೆಳೆಯಬೇಕು. ಅಂದರೆ ಕೌಶಲ್ಯ ವಿದ್ಯೆ ವಿದ್ಯಾರ್ಥಿ ಜೀವನದಲ್ಲಿ ಸಿಗಬೇಕು. ಇದು ಶಿಕ್ಷಣದ ಅಂಗ ಆಗಬೇಕು. ಹಾಗೆ ಯುವಜನರಲ್ಲಿ ಗುರಿ ಸಾಧನೆ ಇರಬೇಕು. ಸಂವಹನ ಸಾಮರ್ಥ್ಯ, ಹಣದ ಸೋ ಸರಿಯಾದ ಬಳಕೆ ಇವೆಲ್ಲ ಮುಖ್ಯ ಆಗುತ್ತೆ. ಅಡೆತಡೆಗಳನ್ನು ಎದುರಿಸೋಕೆ ಆತ್ಮವಿಶ್ವಾಸ ಬೇಕು. ಇದಕ್ಕೆ ಆರ್ಥಿಕ ಸಹಕಾರ ದೇಶದಿಂದಲೇ ಸಿಗಬೇಕಾಗಿದೆ. ಸಾಧನೆಗೆ ಮಹಾಬುದ್ಧಿವಂತಿಕೆ ಏನೂ ಬೇಕಾಗಿಲ್ಲ. ಹಿಡಿದ ಕೆಲಸವನ್ನು ಕೈ ಬಿಡದಿರುವ ಹಠವೊಂದಿದ್ದರೆ ಸಾಕು. ಅಂತಹದೇ ಸಾಧನೆ ನಮ್ಮ space department of science department of space ಸ್ವಾವಲಂಬನೆ ಸಾಧಿಸುವ ಗುರಿಯೊಂದಿಗೆ ಉಪಗ್ರಹ ಮತ್ತು ಉಡಾವಣಾ ವಾಹನ ತಂತ್ರಜ್ಞಾನದಲ್ಲಿ ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನು ಕೈಗೊಳ್ಳಬೇಕಾಗಿದೆ. ಮಹಾನ್ ವ್ಯಕ್ತಿಗಳು A Abdul Kalam, doctor K Radhakrishnan ಇತ್ಯಾದಿ ಇಸ್ರೋದ ಹೊಸ ದಿಕ್ಕು ಮತ್ತು ಯಶಸ್ಸಿಗೆ ತಮ್ಮ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ಕಲಾಂ ಅವರು ಇಸ್ರೋ ಭಾರತದ ಮೊದಲ ಸ್ವದೇಶಿ ಉಪಗ್ರಹ ಉಡಾವಣಾ ವಾಹನದ ಯೋಜನಾ ನಿರ್ದೇಶಕರಾಗಿದ್ದರು.
ಆರ್ಯಭಟ. ಇಸ್ರೋ ಭಾರತದ ಮೊದಲ ಉಪಗ್ರಹ ಆರ್ಯಭಟವನ್ನು ನಿರ್ಮಿಸಿತು. ಇದನ್ನು ಸೋವಿಯತ್ ಒಕ್ಕೂಟವು ಹತ್ತೊಂಬತ್ತು ಏಪ್ರಿಲ್ ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಉಡಾವಣೆ ಮಾಡಿತು. ಇದಕ್ಕೆ ಗಣಿತಜ್ಞ ಆರ್ಯಭಟನ ಹೆಸರನ್ನು ಇಡಲಾಯಿತು. ಇದು ಮೊದಲನೆಯ ಉಪಗ್ರಹವಾಗಿದೆ.
ಬಾಹ್ಯಾಕಾಶದಲ್ಲಿ ರೋಹಿಣಿ ಕಕ್ಷೆಯನ್ನು ಇರಿಸಲಾಗುತ್ತದೆ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕಂಡುಹಿಡಿದರು. ಇದು ಭಾರತದ ಮೊದಲ ಉಪಗ್ರಹವಾಗಿದೆ.
ಭಾರತೀಯ ರಾಷ್ಟ್ರೀಯ ಉಪಗ್ರಹ ವ್ಯವಸ್ಥೆ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಭಾರತದ ದೂರದರ್ಶನ ಮತ್ತು radio ಪ್ರಸಾರ, ದೂರ ಸಂಪರ್ಕ ಮತ್ತು ಹವಾಮಾನದಲ್ಲಿ ಕ್ರಾಂತಿಯನ್ನು ಉಂಟುಮಾಡಿತು.
ಪೋಲಾರ್ ಉಪಗ್ರಹ ಉಡಾವಣಾ ವಾಹನ ಅಂದರೆ ರಾಕೆಟ್. ಎರಡು ಥರ ರಾಕೆಟನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಆ ಎರಡು ರಾಕೆಟ್ ಬಂದು ಪಿ ಎಸ್ ಎಲ್ ವಿ ಮತ್ತು ಜಿ ಎಸ್ ಎಲ್ ವಿ. ಇದು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಂದು ಸಾಧನೆ ಪಟ್ಟಿಯಲ್ಲಿ ಇದು ಸಹ ಒಂದಾಗಿದೆ.
ಚಂದ್ರಯಾನ ಎರಡು ಸಾವಿರದ ಎಂಟು ಭಾರತದ ಮೊದಲ ಮಾನವರಹಿತ ಚಂದ್ರಯಾನ ಶೋಧಕವನ್ನು ಸುಮಾರು ಒಂದು ದಶಕದ ಹಿಂದೆ ಪ್ರಾರಂಭಿಸಲಾಯಿತು ಮತ್ತು ಇದು ಭಾರತದ ಬಾಹ್ಯಾಕಾಶ ಕಾರ್ಯಾಚರಣೆಯಲ್ಲಿ ಒಂದು ಹೆಗ್ಗುರುತು ಆಗಿದೆ.
ನೂರ ನಾಲ್ಕು ಉಪಗ್ರಹಗಳನ್ನು ಯಶಸ್ವಿಯಾಗಿ ಉಡಾವಣೆಗೆ ಮಾಡು ಮಾಡುವುದರ ಮೂಲಕ ಇಸ್ರೋ ವಿಶ್ವದಲ್ಲೇ ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಿದೆ.
ಚಂದ್ರಯಾನ ಮೂರು ಭೂಮಿಯ ಒಂಟಿ ನೈಸರ್ಗಿಕ ಉಪಗ್ರಹದಲ್ಲಿ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾನೂರ ಕಿಲೋಮೀಟರ್ ದೂರದಲ್ಲಿ ಇಳಿದಾಗ ಇದು ಭಾರತದ ಅಪೋಲ ಕ್ಷಣವಾಗಿತ್ತು. ಬಾಹ್ಯಾಕಾಶ ಪರಿಶೋಧನೆಯ ವಾರ್ಷಿಕಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯು ತನ್ನ ಹೆಸರನ್ನು ಇತಿಹಾಸದಲ್ಲೇ ಅದ್ಭುತ ಸಾಧನೆಗಳ ಸರಣಿಯೊಂದಿಗೆ ಕೆತ್ತಿಕೊಂಡ ವಾ ವರ್ಷವಾಗಿದೆ. ನೆನಪಿಸಿಕೊಳ್ಳುತ್ತೇವೆ. ಈ ಆಗಸ್ಟ್ ತಿಂಗಳು ಅದೇ ನೆನಪಿನಲ್ಲಿ ಇಪ್ಪತ್ತ್ಮೂರರಂದು ನ್ಯಾಷನಲ್ ಸ್ಪೇಸ್ ಡೇ ಆಚರಣೆ ಮಾಡಲಾಗುತ್ತದೆ. ಇದು ನಮ್ಮಂತಹ ಯುವಜನಕ್ಕೆ ಸ್ಫೂರ್ತಿದಾಯಕವಾಗಿದೆ.
ಸ್ಪೇಸ್ ಸೈನ್ಸ್ ಬಗ್ಗೆ ನಮ್ಮ ಯುವಕರಿಗೆ ಕೆಲವು ಸಲಹೆಗಳನ್ನು ನೀಡಬಹುದೆಂದರೆ,
ಅಧ್ಯಯನ: ಬಾಹ್ಯಾಕಾಶ ವಿಜ್ಞಾನ, ಭೌತಶಾಸ್ತ್ರ, ಗಣಿತಶಾಸ್ತ್ರ ಮತ್ತು ಇತರ ಸಂಬಂಧಿತ ವಿಷಯಗಳಲ್ಲಿ ಆಳವಾದ ಅಧ್ಯಯನ ಮಾಡಬೇಕು.
ಪ್ರಯೋಗಶಾಲೆ ಅನುಭವ. ಶಾಲೆ ಮತ್ತು ಕಾಲೇಜುಗಳಲ್ಲಿ ಲಭ್ಯವಿರುವ ಪ್ರಯೋಗ ಶಾಲೆಗಳಲ್ಲಿ ಭಾಗವಹಿಸಿ ವೈಜ್ಞಾನಿಕ ಪ್ರಯೋಗಗಳನ್ನು ಮಾಡಬೇಕು.
ಸಮಾರಂಭಗಳು: ಬಾಹ್ಯಾಕಾಶದ ಬಗ್ಗೆ ಜಾಗೃತಿ ಮೂಡಿಸಲು ನಡೆ ನಡೆಯುವ ಕಾರ್ಯಕ್ರಮಗಳು, ಸಮ್ಮೇಳನಗಳು ಮತ್ತು ಸ್ಪರ್ಧೆಗಳಲ್ಲಿ ಯುವಕರು ಭಾಗವಹಿಸಬೇಕು.
ಪಠ್ಯಕ್ರಮಗಳು ಇಸ್ರೋ ಮತ್ತು ನಾಸಾ ಮುಂತಾದ ಸಂಸ್ಥೆಗಳ ಪಠ್ಯಕ್ರಮಗಳನ್ನು ಅನುಸರಿಸಿ ಮತ್ತು ಅಪ್ಲಿಕೇಶನ್ಗಳು ಬಾಹ್ಯಾಕಾಶದ ಬಗ್ಗೆ ತಿಳಿಯಲು ವಿವಿಧ ಅಪ್ಲಿಕೇಶನ್ಗಳು ಮತ್ತು ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ಬಳಸಿಕೊಳ್ಳುವುದರಿಂದ ನಮಗೆ ನಾಸಾ ಮತ್ತು ಇಸ್ರೋ ಮತ್ತು ಬಾಹ್ಯಾಕಾಶದ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳಬಹುದು.
ಸೃಜನಶೀಲತೆ: ಬಾಹ್ಯಾಕಾಶದ ಬಗ್ಗೆ ನಿಮ್ಮ ಕಲ್ಪನೆಗಳನ್ನು ಚಿತ್ರಗಳ ಮೂಲಕ ವ್ಯಕ್ತಪಡಿಸಬಹುದು. ಸಮುದಾಯ: ಬಾಹ್ಯಾಕಾಶ ವಿಜ್ಞಾನದಲ್ಲಿ ಆಸಕ್ತಿ ಇರುವವರು ಸ್ನೇಹಿತರೊಂದಿಗೆ ಚರ್ಚೆ ಮಾಡಿದರೆ ನಮ್ಮ ಜ್ಞಾನವು ಹೆಚ್ಚಾಗುತ್ತದೆ.
ಇನ್ಸ್ಯಾಟ್ ವ್ಯವಸ್ಥೆಯು ಬಹು ಏಜೆನ್ಸಿ, ದೇಶೀಯ ದೂರಸಂಪರ್ಕ, ಹವಾಮಾನ ವೀಕ್ಷಣೆಗಳು ಮತ್ತು ದತ್ತಾಂಶ ಪ್ರಸಾರ ಉಪಗ್ರಹ ವ್ಯವಸ್ಥೆಯಾಗಿದೆ. ಇಸ್ರೋ ಭಾರತದ ಅತ್ಯುತ್ತಮ ಸಂಸ್ಥೆಯಾಗಿದೆ ಮತ್ತು ಎಲ್ಲ ಶ್ರೇಷ್ಠ ಮತ್ತು ಶ್ರಮಶೀಲ ವಿಜ್ಞಾನಿಗಳು ತಮ್ಮ ಅತ್ಯುತ್ತಮ ಕಾರ್ಯಗಳನ್ನು ನೀಡುತ್ತಿದ್ದಾರೆ. ಈ ವಿಜ್ಞಾನಿಗಳು ತಮ್ಮ ಕೆಲಸದಲ್ಲಿ ತಮ್ಮ ಪಾತ್ರವನ್ನು ಪ್ರಾಮಾಣಿಕತೆ, ಜವಾಬ್ದಾರಿ ಮತ್ತು ಸಮರ್ಪಣೆಯನ್ನು ನಿರ್ವಹಿಸುತ್ತಿದ್ದಾರೆ ಮತ್ತು ಇಸ್ರೋಗೆ ಹೊಸ ದಿಕ್ಕನ್ನು ನೀಡುತ್ತಿದ್ದಾರೆ. ಯುವಜನರು ದೇಶ ಕೈ ಬೀಸಿ ಕರೆಯುತ್ತಿರುವ ಸ್ಪೇಸ್ ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ ಆಸಕ್ತಿ ತೋರಬೇಕು. ಅಲ್ಲಿರುವ ಸ್ಕಿಲ್ ಡೆವಲಪ್ಮೆಂಟ್ ಕಡೆಗೆ ಗಮನ ಹರಿಸಬೇಕು. ಸ್ಪೇಸ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸ್ವಯಂ ಉದ್ಯೋಗಕ್ಕೆ ಇರುವ ಅವಕಾಶ ಬಳಸಿಕೊಳ್ಳಬೇಕು. ಚಂದ್ರಯಾನ ಸಾಧನೆ ಮುಂದುವರಿಸಲು ಯುವಜನರು ಮತ್ತಷ್ಟು ಕೈ ಜೋಡಿಸಬೇಕಾಗಿದೆ.
ಆಗಸ್ಟ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತಾರಾಷ್ಟ್ರೀಯ ಯುವ ದಿನ. ಈ ಹಿನ್ನೆಲೆಯಲ್ಲಿ ನಾವಿವತ್ತು ಆಯೋಜಿಸಿದ್ದಂಥ ವಿಚಾರ ಸಂಕಿರಣ ದೇಶದಿಂದ ಯುವಜನರ ನಿರೀಕ್ಷೆ ಹಾಗೂ ದೇಶಕ್ಕೆ ಅವರ ಕೊಡುಗೆ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಯುವ ದಿನದ ಘೋಷವಾಕ್ಯ ಅಂದರೆ youth skills for peace and development ಅಂತ. ಶಾಂತಿ ಸ್ಥಾಪನೆಯಲ್ಲಿ ಯುವಜನತೆಯ ಪಾತ್ರ ಹಾಗೂ ಕೌಶಲ್ಯತೆಯ ಕೊಂಡಿಯಾಗಿ ಯುವಜನರು ಹೇಗೆ ಬೆಳೆಯಬಹುದು, ಹೇಗೆ ಯುವಜನರು ಇಡೀ ವಿಶ್ವದಲ್ಲಿ ಶಾಂತಿಯನ್ನು ಮರುಸ್ಥಾಪನೆ ಮಾಡಬಹುದು ಅನ್ನೋ ಬಗ್ಗೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಯುವ ದಿನ ಉದ್ದೇಶವನ್ನು ಇಟ್ಕೊಂಡಿದೆ. ಈ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿದಂಥವರು ಮಾತನಾಡಿದಂಥ ವಿಷಯ ಅಂತಂದರೆ ಕೃಷಿ, ಸ್ವಯಂ ಉದ್ಯಮ ಮತ್ತು ಬಾಹ್ಯಾಕಾಶ ವಿಜ್ಞಾನ. ಈ ಕ್ಷೇತ್ರಗಳಲ್ಲಿ ಯುವಜನರ ಭಾಗವಹಿಸುವಿಕೆ ಹೇಗಿರಬೇಕು, ಹಾಗೆ ಯುವಜನರು ದೇಶದಿಂದ ಏನೆಲ್ಲ ನಿರೀಕ್ಷೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ವಿಚಾರ ಸಂಕಿರಣ ನಿಮ್ಮವರೆಗೂ ತಲುಪಿ ಈ ಅಂಶಗಳು ನಿಮಗೂ ಮನದಟ್ಟಾಗಿದೆ ಅನ್ನೋದು ನಮ್ಮ ಭಾವನೆ. ಇದರಲ್ಲಿ ಭಾಗವಹಿಸಿದಂಥವರು ಸನ್ಶೈನ್ ಅಕಾಡೆಮಿಯ ಸಂಸ್ಥಾಪಕಿ ಮತ್ತು ನಿರ್ದೇಶಕಿ ಶ್ವೇತಾ ಎಂ ಜಿ ಅವರು ಈ ವಿಚಾರ ಸಂಕಿರಣವನ್ನು ಮಾಡ್ರೇಟ್ ಮಾಡಿದ್ದಾರೆ, ನಡೆಸಿಕೊಟ್ಟಿದ್ದಾರೆ. ಹಾಗೆ ಭಾಗವಹಿಸಿದಂಥ ವಿದ್ಯಾರ್ಥಿನಿಯರು Gayathri N, Kriti S R, C Priyanka ಮತ್ತು ರಮ್ಯಾ ಟಿ ಎಸ್. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ yuvavani ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.